ಗೌರವಿಸು ಜೀವನವ, ಗೌರವಿಸು ಚೇತನವ, ಆರದೋ ಜಗವೆಂದು ಭೇದವೆಣಿಸದಿರು ಹೋರುವುದೆ ಜೀವನ ಸಮೃದ್ಧಿ ಗೋಸುಗ ನಿನಗೆ ದಾರಿಯಾತ್ಮೋನ್ನತಿಗೆ mankutimma. ಜೀವನವನ್ನು ಗೌರವಿಸು, ಚೇತನವನ್ನು ಗೌರವಿಸು. ಈ ಜಗತ್ತು ಯಾರದ್ದೋ ಅಲ್ಲ ಎಂದು ಭೇದಭಾವ ಮಾಡಬೇಡ. ಜೀವನದ ಸಮೃದ್ಧಿಗಾಗಿ ಹೋರಾಡುವುದೇ ನಿನ್ನ ಆತ್ಮೋನ್ನತಿಯ ಮಾರ್ಗ. ಈ ಕಗ್ಗದಲ್ಲಿ ಮಾನ್ಯ dvg ಅವರು ಜೀವನದ ಮಹತ್ವ, ಸಮಾನತೆ, ಕರ್ತವ್ಯ ಮತ್ತು ಆತ್ಮೋನ್ನತಿಯ ಬಗ್ಗೆ ಮಾತನಾಡುತ್ತಾರೆ. ಅವರು ಜೀವನವನ್ನು ಗೌರವಿಸಬೇಕು, ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು ಮತ್ತು ಜೀವನದ ಸಮೃದ್ಧಿಗಾಗಿ ಹೋರಾಡಬೇಕು ಎಂದು ಹೇಳುತ್ತಾರೆ. ಜೀವನವನ್ನು ಗೌರವಿಸಬೇಕು. ಜೀವನವು ಅಮೂಲ್ಯವಾದದ್ದು, ಅದನ್ನು ಗೌರವದಿಂದ ಕಾಣಬೇಕು. ಚೇತನವನ್ನು ಗೌರವಿಸಬೇಕು. ಪ್ರತಿಯೊಬ್ಬ ಮನುಷ್ಯನಲ್ಲೂ ಚೇತನವಿದೆ, ಅದನ್ನು ಗೌರವಿಸಬೇಕು. ಜೀವನವು ಒಂದು ಪವಿತ್ರವಾದ ಕೊಡುಗೆಯಾಗಿದ್ದು ಅದನ್ನು ಗೌರವಿಸಬೇಕು. ಪ್ರತಿಯೊಂದು ಜೀವಿಯೂ ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ಎಲ್ಲ ಜೀವಿಗಳನ್ನು ಸಮಾನವಾಗಿ ಕಾಣಬೇಕು ಮತ್ತು ಅವರಿಗೆ ಗೌರವ ನೀಡಬೇಕು. ಜೀವನದ ಮಹತ್ವವನ್ನು ಅರಿತು ಅದನ್ನು ಸಾರ್ಥಕಗೊಳಿಸಲು ಪ್ರಯತ್ನಿಸಬೇಕು. ಈ ಜಗತ್ತು ಯಾರದ್ದೋ ಅಲ್ಲ, ಇದು ಎಲ್ಲರಿಗೂ ಸೇರಿದ್ದು. ಭೇದ ಭಾವ ಮಾಡಬಾರದು, ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು. ಯಾರೂ ಈ ಜಗತ್ತಿನ ಮಾಲೀಕರಲ್ಲ. ಜಾತಿ, ಧರ್ಮ, ಬಣ್ಣ, ಲಿಂಗ ಅಥವಾ ಇನ್ನಾವುದೇ ಆಧಾರದ ಮೇಲೆ ಭೇದ ಭಾವ ಮಾಡಬಾರದು. ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು ಮತ್ತು ಅವರಿಗೆ ಗೌರವ ನೀಡಬೇಕು. ಸಮಾನತೆಯ ತತ್ವವನ್ನು ಅನುಸರಿಸಿ ಸೌಹಾರ್ದಯುತ ಸಮಾಜವನ್ನು ನಿರ್ಮಿಸಲು ಪ್ರಯತ್ನಿಸಬೇಕು. ಜೀವನದ ಸಮೃದ್ಧಿಗಾಗಿ ಹೋರಾಡುವುದೇ ನಮ್ಮ ಕರ್ತವ್ಯ. ನಮ್ಮ ಜೀವನವನ್ನು ಉತ್ತಮಗೊಳಿಸಲು ಮತ್ತು ಸಮಾಜಕ್ಕೆ ಕೊಡುಗೆ ನೀಡಲು ಶ್ರಮಿಸಬೇಕು. ಕಷ್ಟಗಳನ್ನು ಎದುರಿಸಿ, ಸವಾಲುಗಳನ್ನು ಮೀರಿ ಜೀವನದಲ್ಲಿ ಯಶಸ್ಸು ಸಾಧಿಸಲು ಪ್ರಯತ್ನಿಸಬೇಕು. ನಮ್ಮ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು. ಸಮಾಜದ ಉನ್ನತಿಗೆ ಶ್ರಮಿಸಬೇಕು. ಜೀವನದ ಸಮೃದ್ಧಿಗಾಗಿ ಹೋರಾಡುವುದೇ ನಮ್ಮ ಆತ್ಮೋನ್ನತಿಯ ಮಾರ್ಗ. ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುವುದರಿಂದ ನಮ್ಮ ಆತ್ಮಸಾಕ್ಷಿ ಶುದ್ಧವಾಗುತ್ತದೆ. ಸಮಾಜಕ್ಕೆ ಕೊಡುಗೆ ನೀಡುವುದರಿಂದ ನಮ್ಮ ಮನಸ್ಸು ಸಂತೃಪ್ತವಾಗುತ್ತದೆ. ನಮ್ಮ ಆತ್ಮವನ್ನು ಉನ್ನತಗೊಳಿಸಲು ಮತ್ತು ಜೀವನವನ್ನು ಸಾರ್ಥಕಗೊಳಿಸಲು ಪ್ರಯತ್ನಿಸಬೇಕು. dvg ಈ ಕಗ್ಗವು ಜೀವನದ ಮಹತ್ವ, ಸಮಾನತೆ, ಕರ್ತವ್ಯ ಮತ್ತು ಆತ್ಮೋನ್ನತಿಯ ಬಗ್ಗೆ ಹೇಳುತ್ತದೆ. ಅವರು ಜೀವನವನ್ನು ಗೌರವಿಸಬೇಕು, ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು ಮತ್ತು ಜೀವನದ ಸಮೃದ್ಧಿಗಾಗಿ ಹೋರಾಡಬೇಕು ಎಂದು ಹೇಳುತ್ತಾರೆ. ಈ ತತ್ವಗಳನ್ನು ಅನುಸರಿಸುವುದರಿಂದ ನಮ್ಮ ಜೀವನ ಸಾರ್ಥಕವಾಗುತ್ತದೆ ಮತ್ತು ಸಮಾಜವು ಉನ್ನತವಾಗುತ್ತದೆ.